ಹೈ ಗೈಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಸಚಿನ್ ಮತ್ತು ರಾಹುಲ್ ಅಂತ ಇಬ್ಬರು ವ್ಯಕ್ತಿಗಳಿರ್ತಾರೆ, ವಿದ್ಯಾರ್ಥಿಗಳು. ಇವರಿಬ್ಬರು ಏನು ಮಾಡ್ತಾರೆ ಅಂದರೆ, ತುಂಬ ವಾರ್ಷಿಕ ಅಂದರೆ ಒಂದು ವರ್ಷದ ಕಾಲ ಇಬ್ಬರು ಈಕ್ವಲ್ ಆಗಿ ಸ್ಟಡಿ ಮಾಡ್ತಾ ಇರ್ತಾರೆ. ತುಂಬ ಅಂದರೆ ತುಂಬ ಬ್ರಿಲಿಯಂಟಾಗಿ ಇಬ್ಬರು ವರ್ಕ್ ಮಾಡ್ತಾ ಇರ್ತಾರೆ. ಇಬ್ಬರು ಇಬ್ಬರದ್ದು ಒಂದೇ ಒಂದು ಗೋಲ್ ಇರುತ್ತೆ, ನಾನು ಟಾಪರ್ ಆಗಿರಬೇಕು, ನಾನು ಒಳ್ಳೆ ಮಾರ್ಕ್ಸ್ ತೊಗೊಂಡು ರ್ಯಾಂಕ್ ಬರಬೇಕು ಅನ್ನೋ ಒಂದು ಆಸೆಯಿಂದ ಅವರು ಸ್ಟಡಿ ಮಾಡ್ತಾ ಇರ್ತಾರೆ ತಮ್ಮ ಬೋರ್ಡ್ ಪರೀಕ್ಷೆಗೆ. ಆದರೆ ರಾಹುಲ್ ಮತ್ತು ಸಚಿನ್ ಈಕ್ವಲ್ ಆಗಿ ಸ್ಟಡಿ ಮಾಡ್ತಾ ಮಾಡ್ತಾ ಬೋರ್ಡ್ ಪರೀಕ್ಷೆ ಬರೀತಾರೆ. ಕೊನೆಗೆ ಬೋರ್ಡ್ ಬೋರ್ಡ್ ಪರೀಕ್ಷೆ ಬರೆದಾಗ ರಾಹುಲ್ಗಿಂತ ಸಚಿನ್ ಟಾಪರ್ ಬರ್ತಾನೆ, ಒಳ್ಳೆ ಅಂಕಗಳನ್ನು ತೆಗೆದುಕೊಳ್ತಾನೆ. ರಾಹುಲ್ ಕಡಿಮೆ ಮಾರ್ಕ್ಸ್ಗಳನ್ನು ತಗೊಳ್ತಾನೆ ಸಚಿನ್ಗಿಂತ. ಇದಕ್ಕೆ ಕಾರಣ ಯಾಕಂದರೆ ಸಚಿನ್ ಒಳ್ಳೆಯ ಸ್ಟಡಿ ಟಿಪ್ಸ್ಗಳನ್ನು ಉಪಯೋಗಿಸ್ಕೊಂಡು, ಸ್ಟಡಿ ಟಿಪ್ಸ್ಗಳನ್ನು ಅಳವಡಿಸಿಕೊಂಡು ಸ್ಟಡಿ ಮಾಡಿರ್ತಾನೆ. ಬಟ್ ರಾಹುಲ್ ಹಾಗೆ ಮಾಡಿರೋದಿಲ್ಲ. ಹಾಗಾಗಿ ಸಚಿನ್ ರಾಹುಲ್ಗಿಂತ ಒಳ್ಳೆ ಮಾರ್ಕ್ಸ್ಗಳನ್ನು ತಗೊಳ್ತಾನೆ. ಹಾಗಾದರೆ ಬನ್ನಿ, ಸಚಿನ್ ರೀತಿಯಲ್ಲಿ ಕೂಡ ನೀವು ಟಾಪರ್ ಆಗಬೇಕು ಅಂದರೆ, ನೀವು ಕೂಡ ರ್ಯಾಂಕ್ ಬರಬೇಕು ಅಂದರೆ, ನೀವು ಕೂಡ ವಾರ್ಷಿಕ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸ್ಬೇಕಂದ್ರೆ ಈಗಲೇ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸ್ಕ್ರಿಪ್ಟ್ ಮಾಡದೆ ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ಹಾಗಾದರೆ ಶುರು ಮಾಡೋಣ. ಫಸ್ಟ್ ಟ್ರಿಕ್, ನಾನು ಮೂರೇ ಮೂರು ಟ್ರಿಕ್ಗಳನ್ನು ಹೇಳ್ತೇನೆ, ಟಿಪ್ಸ್ಗಳನ್ನು ಕೊಡ್ತೇನೆ. ಆ ಟಿಪ್ಸ್ಗಳನ್ನು ನೀವು ಸಜೆಷನ್ ನೀವು ಕರೆಕ್ಟಾಗಿ ತಗೊಂಡ್ಕೊಂಡು ನೀವು ಫಾಲೋ ಮಾಡಿದಲ್ಲಿ ನೀವು ಕೂಡ ಟಾಪರ್ ಆಗಿ ಹೊರಹೊಮ್ಮೋದು ಮಾತ್ರ ಗ್ಯಾರಂಟಿ, ಯಾರಿಂದಲೂ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಬನ್ನಿ, ಮೊದಲನೇ ಟಿಪ್ಸ್, ಡೈಲಿ ಟಾರ್ಗೆಟ್. ಏನಿದು ಡೈಲಿ ಟಾರ್ಗೆಟ್ ಅಂದರೆ, ಎಲ್ಲ ವಿದ್ಯಾರ್ಥಿಗಳು, ಎಷ್ಟೋ ಕೆಲವೊಂದು ವಿದ್ಯಾರ್ಥಿಗಳು, ಲಕ್ಷಾನುಗಟ್ಟಲೆ ವಿದ್ಯಾರ್ಥಿಗಳು ಟೈಮ್ ಟೇಬಲ್ ಸೆಟ್ ಮಾಡಿಕೊಂಡು, ಏನು ಆ ಟೈಮ್ ಟೇಬಲ್ ಪ್ರಕಾರನೇ ಸ್ಟಡಿ ಮಾಡಬೇಕು, ನಾನು ಇದೇ ಪ್ರಕಾರನೇ ಹೋದರೆ ನಾನು ಟಾಪರ್ ಬರ್ತೀನಿ ಅನ್ನೋ ಒಂದು ಕಲ್ಪನೆ ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ ಸ್ಟಡಿಗೆ ನೀವು ಟೈಮ್ ಟೇಬಲ್ ಹಾಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಟೈಮ್ ಟೇಬಲ್ ಹಾಕೋದ್ರಿಂದ ಮಿಸ್ಟೇಕ್ ಏನಾಗುತ್ತೆ ಅಂದರೆ, ಒಂದು ದಿನ ನೀವು ಟೈಮ್ ಟೇಬಲ್ ಫಾಲೋ ಮಾಡ್ತೀರಾ, ನಿಮಗೆ ತುಂಬ ಹ್ಯಾಪಿಯಾಗಿರುತ್ತೆ, ಮೈಂಡ್ ಫ್ರೆಶ್ ಇರುತ್ತೆ. ಹಾಗಾದರೆ ಮರುದಿವಸ ನೀವು ಯಾವುದಾದ್ರೂ ಒಂದು ದಿನ ಟೈಮನ್ನು ನೀವು ಏನು ಮಾಡಬೇಕು, ಟೈಮ್ ಟೇಬಲನ್ನು ನೀವೇನಾದರೂ ಫಾಲೋ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನಿಮ್ಮ ಒಂದು ಸ್ಟಡಿ ಹಾಳಾಗುತ್ತೆ, ನಿಮ್ಮ ಒಂದು ಮನಸ್ಥಿತಿ ಏನಾಗುತ್ತೆ, ಕುಂದಿ ಕುಂದು ಹೋಗ್ತದೆ, ಅಂದರೆ ಇಳಿದೋಗುತ್ತೆ, ನಿಮ್ಮ ಒಂದು ನಿಮ್ಮ ಒಂದು ಮನಸ್ಸಲ್ಲಿರುವಂಥ ಎನರ್ಜಿ ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಟೈಮ್ ಟೇಬಲ್ ಪ್ರಕಾರ ಹೋಗಬೇಡಿ. ನೀವೇನಿದ್ರೂ ಡೈಲಿ ಟಾರ್ಗೆಟ್, ಬೆಳಿಗ್ಗೆ ರಾತ್ರಿ ಮಲಗಬೇಕಾದ್ರೆ ನಾಳೆ ನಾನು ನಾಲ್ಕು ಗಂಟೆಗೆ ಏಳಬೇಕು, ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಸ್ಟಡಿ ಮಾಡ್ತೀರಾ. ಹಾಗಾದರೆ ಈ ಒಂದು ನಾಲ್ಕು ಗಂಟೆ ಮತ್ತು ಹನ್ನೆರಡು ಗಂಟೆಯ ಮಧ್ಯದಲ್ಲಿ ಏನು ಟಾರ್ಗೆಟ್, ಏನು ಓದಬೇಕು, ನಾ ಏನನ್ನು ಸ್ಟಡಿ ಮಾಡಬೇಕು, ಏನು ರಿವಿಷನ್ ಮಾಡಬೇಕು, ಯಾವ ರೀತಿ ನೋಟ್ಸ್ ಕ್ರಿಯೇಟ್ ಮಾಡಬೇಕು, ಯಾವ ಸಬ್ಜೆಕ್ಟನ್ನು ಕ ಪರ್ಫೆಕ್ಟಾಗಿ ಓದಬೇಕು, ಎಲ್ಲ ಡೈಲಿ ಟಾರ್ಗೆಟನ್ನು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ನೀವು ನೈಟ್ ನಿದ್ದೆ ಮಾಡಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದ ತಕ್ಷಣವೇ ನೀವು ಇಟ್ಟಂಥ ಒಂದು ಡೈಲಿ ಟಾರ್ಗೆಟ್ ಅದನ್ನು ಫಿನಿಶ್ ಮಾಡ್ಕೊಳ್ಬೇಕು. ಈ ರೀತಿಯಲ್ಲಿ ನೀವು ಎವ್ರಿ ಡೇ ಸ್ಟಡಿ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಎರಡನೇ ಟಿಪ್ಸ್, Don't follow to many books teachers. ಅಥವಾ ಅಂದರೆ ನೀವು ಯಾವುದೇ ಕಾರಣಕ್ಕೂ ಅತಿಯಾದ ಬುಕ್ಸ್ಗಳನ್ನು ಫಾಲೋ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಮೇಯ್ನ್ ನಿಮ್ಮ ಪರ್ಫೆಕ್ಟ್ ಇರುವಂಥ ಒಬ್ಬರೇ ಒಬ್ಬರು ಫೇವ್ರೇಟ್ ಟೀಚರ್ಸ್ ಇರ್ತಾರೆ ಒಂದು ಸಬ್ಜೆಕ್ಟಿಗೆ. ಹೌದು, ಯಾರ್ಯಾರ್ದೋ ಮಾತು ಕೇಳಿ ನೀವು ಸ್ಟಡಿ ಮಾಡ್ಲಿಕ್ಕೆ ಹೋಗಬೇಡಿ. ಅಂದರೆ ನೀವು ಯಾವುದೇ ಬುಕ್ಸ್ಗಳನ್ನು ಓದ್ಲಿಕ್ಕೆ ಹೋಗಬೇಡಿ. ನಿಮ್ಮ ಟೀಚರ್ಸ್ ಹೇಗೆ ಗೈಡ್ ಮಾಡಿರ್ತಾರೆ, ನಿಮ್ಮ ಟೀಚರ್ಸ್ ಯಾವ್ದು ಇಂಪಾರ್ಟೆಂಟ್ ನೋಟ್ಸ್ ಕೊಟ್ಟಿರ್ತಾರೆ, ನೀವು ತುಂಬ ಇಂಟ್ರೆಸ್ಟ್ ಇರುವಂಥದ್ದು, ನಿಮಗೆ ಅರ್ಥ ಆಗುವಂತಹ ಒಂದು ಬುಕ್ಸ್ ಯಾವುದಾದ್ರೂ ಇದ್ದರೆ ಅದನ್ನು ನೀವು ಇಷ್ಟಪಟ್ಟಿದ್ದರೆ, ಆ ಬುಕ್ಸ್ ಓದಿದರೆ ನೀವು ಟಾಪರ್ ಬರ್ತೋ ಅನ್ನೋ ಕಲ್ಪನೆ ಇದ್ದರೆ ಅದೇ ಬುಕ್ಸನ್ನು ಫಾಲೋ ಮಾಡಿ. ಒಳ್ಳೆ ಟೀಚರ್ ಗೈಡ್ನೆಸ್ ತೊಗೊಳ್ರಿ. ಸಿಕ್ಕ ಸಿಕ್ಕವರ ಟೀಚರ್ಸ್ ಗೈಡ್ನೆಸ್ ತೊಗೊಳಕ್ಕೆ ಹೋಗಬೇಡಿ. ಸಿಕ್ಕ ಸಿಕ್ಕ ಬುಕ್ಸ್ಗಳನ್ನು ಓದಬೇಡಿ. ನಿಮ್ಮ ಟಾರ್ಗೆಟ್ ಏನಿದ್ರು ಒಂದೇ ದಾರಿ, ಅದರಲ್ಲೇ ನೀವು ಒಂದೇ ಬುಕ್ಸನ್ನು ಫಾಲೋ ಮಾಡಿ. ಹಾಗೆ ಒಬ್ಬರೇ ಟೀಚರ್ಸ್ ಇರುವಂಥ ಒಂದು ಒಂದು ಸಬ್ಜೆಕ್ಟ್ ಒಬ್ಬರು ಟೀಚರ್ಸ್ ಇರುವಂಥ ಸಜೆಷನ್ ಕರೆಕ್ಟಾಗಿ ಕೇಳ್ತಾ ಹೋಗಿ, ಆಗ ನೀವು ಗ್ಯಾರಂಟಿ ಟಾಪರ್ ಬರ್ತೀರಾ. Okay, next last one tips, self notes. ಅಂದರೆ ನೀವು ಯಾಕಂದರೆ ನೀವು ಟಾಪರ್ ಆಗುವ ಅನ್ನೋ ಆಸೆ ಇದ್ದರೆ, ಯಾಕಂದರೆ ನೀವು ಮೂರುನೂರ ಅರವತ್ತೈದು ದಿನ ನೀವು ಕ್ಲಾಸಲ್ಲಿ ಕೂತ್ಕೊಂಡಿರ್ತೀರ, ನೋಟ್ಸನ್ನು ಕೊಟ್ಟು ಕೂಡ ಕೊಟ್ಟಿರ್ತಾರೆ ಟೀಚರ್ಸ್. ನಿಮ್ಮದೇ ಆದಂಥ ನೋಟ್ಸ್ ಮಾಡ್ಕೊಳ್ಳೋದಿದೆ ಅಲ್ವಾ, self notes, it is very very important. You then only you getting the good marks in your board exam. It is very important. Self notes ಮಾಡ್ಕೊಳ್ಬೇಕು ನೀವು ಪ್ರತಿಯೊಂದು ಸಬ್ಜೆಕ್ಟಲ್ಲಿ, ಪ್ರತಿಯೊಂದು ಅಧ್ಯಾಯದಲ್ಲಿರುವಂತಹ ನಿಮ್ಮದೇ ಆದಂತಹ ಒಂದು ಸೆಲ್ಫ್ ನೋಟ್ಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಮೆಮೊರಿ ಪವರ್ ಕೂಡ ಹೆಚ್ಚುತ್ತೆ, ನಿಮ್ಮಲ್ಲಿರುವಂಥ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ನೀವು ಆರಾಮಾಗಿ ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ ಏನು ಮಾಡ್ತೀರಾ, ಒಳ್ಳೆಯ ಮಾರ್ಕ್ಸ್ ತೊಗೊಳ್ತೀರಾ. ಇದು ತುಂಬ ಇಂಪಾರ್ಟೆಂಟ್ ಮೂರು ಟ್ರಿಕ್ಸ್ ಹೇಳಿದ್ದೇನೆ. ನಿಮ್ಮ ಈ ಮೂರು ಟ್ರಿಕ್ಸ್ಗಳನ್ನು ಉಪಯೋಗಿಸಿದರೆ ನಿಮ್ಮ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಬ್ರಿಲಿಯಂಟಾಗಿ ಟಾಪರ್ ಬರ್ತೀರಾ. ಓಕೆ, thank you friends. ನೀವು ಫಾಲೋ ಮಾಡಿ ಈ ಮೂರು ಟಿಪ್ಸ್ಗಳನ್ನು, ಹಾಗೆ ನನ್ನ ಸಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡು. Okay, thank you friends, thank you.